ಕುಳಿತುಕೊಳ್ಳೋ ಜಾಗದಲ್ಲಿ ಸ್ಪೇಸ್ ಜಾಸ್ತಿ ಬೇಕು. ಮಲಗೋ ಮಂಚದಲ್ಲೂ ಕೂಡ ಸ್ವಲ್ಪ ಜಾಗ ಜಾಸ್ತಿನೇ ಬಿಟ್ಕೊಡಬೇಕು. ಫ್ರೆಂಡ್ಸ್ ಎಲ್ಲ ಅವನ ಹೆಂಡತಿ ಡುಮ್ಮಿ ಡುಮ್ಮಿ ಎಂದು ಕರೆಯುತ್ತಾರೆ. ಅಷ್ಟೇ ಯಾಕೆ, ಜೊತೆಗೆ ಕೈ ಹಿಡಿದು ಪೇಟೆಗೋ, ಶಾಪಿಂಗು, ಫಿಲ್ಮ್ಗೋ ಎಲ್ಲೇ ಹೊರಟರು ಮೋಟಿ ಡುಮ್ಮಿ ಅಂತಾನೆ ಆಡಿಕೊಳ್ತಾರೆ. ಹಾಗಂತ ದಪ್ಪ ಇರೋ ಹುಡುಗಿನ ಮದುವೆ ಆದರೆ ಲೈಫ್ ಲಕ್ಕಿ. ಯಾರಿಗೆ ದಪ್ಪ ಇರೋ ಹುಡುಗಿ ಲೈಫ್ ಪಾರ್ಟ್ನರ್ ಆಗ್ತಾಳೋ, ಲೈಫ್ ಪಾರ್ಟ್ನರ್ ಆಗಿ ಸಿಗ್ತಾಳೋ, ಅವರು ಜೀವನದಲ್ಲಿ ತುಂಬ ಖುಷಿಯಾಗಿರುತ್ತಾರೆ. ಆ ಕೆಲಸವನ್ನ ಅವಳು ಮಾಡುತ್ತಿರುತ್ತಾಳೆ. ತೆಳ್ಳಗಿನ ಹುಡುಗಿಯರಿಗಿಂತ ದಪ್ಪ ಇರೋ ಹುಡುಗಿಯರೇ ಗಂಡನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ತುಂಬ ಕಾಳಜಿ ಮತ್ತು ಸಂತೋಷದಿಂದ ನೋಡಿಕೊಳ್ಳುತ್ತಾರೆ. ಭಾವನೆಗಳಿಗೆ ಸ್ಪಂದಿಸುತ್ತಾಳೆ. ಆಸೆಗಳು ಕೂಡ ಸ್ವಲ್ಪ ಕಡಿಮೆನೇ. ಗಂಡನನ್ನು ತುಂಬ ಪ್ರೀತಿಸುತ್ತಾಳೆ. ತೆಳ್ಳಗಿನ ಹೆಂಡತಿಯನ್ನು ಕರೆದುಕೊಂಡು ಸಂಬಂಧಿಕರ ಮನೆಗೆ ಹೋದರೆ, ಏನು ನಿನ್ನ ಹೆಂಡತಿಗೆ ಅನ್ನ ಹಾಕ್ತೀಯೋ ಇಲ್ಲೋ ಅನ್ನೋದನ್ನು ಕೇಳುವುದು ತಪ್ಪುತ್ತದೆ.